ಎರಡು ಸಾವಿರದ ಐದು ಮತ್ತು ಎರಡು ಸಾವಿರದ ಎಂಟರವರೆಗಿನ ಮೂರು ವರ್ಷದ ಪದವಿ ವಿದ್ಯಾಭ್ಯಾಸವನ್ನು ಮಾಡಿದಂತಹ ವಿದ್ಯಾರ್ಥಿಗಳು ಹೊಸಕೋಟೆ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಿಂದ ಪದವಿಗಳನ್ನು ಪಡೆದು ಸುಮಾರು ಇಪ್ಪತ್ತು ವರ್ಷಗಳು ಆದ ನಂತರದಲ್ಲಿ ಎಲ್ಲರನ್ನೂ ಒಟ್ಟು ಸೇರಿಸಿ ಈ ಥರದ್ದೊಂದು ಗುರುವಂದನಾ ಕಾರ್ಯಕ್ರಮ ಮತ್ತು ಸ್ನೇಹ ಮಿಲನ ಈ ಎರಡನ್ನು ಮಾಡಿರೋದು ನಿಜಕ್ಕೂ ಒಂದು ಶ್ಲಾಘನೀಯವಾದಂತಹ ಕಾರ್ಯ ನಾನು ಈ ಮೂಲಕವಾಗಿ ಆ ಬ್ಯಾಚ್ನ ಎಲ್ಲ ವಿದ್ಯಾರ್ಥಿಗಳನ್ನು ಇವತ್ತೇನು ಒಂದು ಇನ್ನೂರಕ್ಕೂ ಹೆಚ್ಚು ಜನ ಇಲ್ಲಿ ಸೇರಿದ್ದಾರೆ ಅವರೆಲ್ಲರನ್ನ ನಾನು ಕೋರಿಕೊಳ್ಳೋದು ಒಂದೇ ಮಾತು ನೀವು ನಿಜವಾಗಿಯೂ ಈ ಗುರುವಂದನಾ ಕಾರ್ಯಕ್ರಮವನ್ನು ಮಾಡಬೇಕು ಅಂತಂದ್ರೆ ನಮ್ಮ ಕಾಲೇಜಿನ ಜೊತೆಯಲ್ಲಿ ಕೈ ಜೋಡಿಸಿ ಇವಾಗ ಓದ್ತಾ ಇರುವಂತಹ ವಿದ್ಯಾರ್ಥಿಗಳ ಅಭಿವೃದ್ಧಿಗೆ ನೀವು ಸಹಕಾರ ನೀಡಿ ಆ ಮೂಲಕವಾಗಿ ನೀವು ಗುರುಗಳಿಗೆ ನೀವು ಪಡೆದ ಜ್ಞಾನಕ್ಕೆ ವಂದನೆಯನ್ನ ಕೃತಜ್ಞತೆಯನ್ನು ಗೌರವವನ್ನು ಸಲ್ಲಿಸಿ ಅಂತ ಹೇಳಿ ಕೇಳ್ಕೊಳ್ತೇನೆ ಆಮೇಲೆ ತುಂಬ ದೊಡ್ಡ ದೊಡ್ಡ ಹುದ್ದೆಗಳಲ್ಲಿರುವವರು ದೊಡ್ಡ ದೊಡ್ಡ ಬಿಸ್ನೆಸ್ಗಳಲ್ಲಿರುವವರು ಸಾಕಷ್ಟು ದೊಡ್ಡ ದೊಡ್ಡ ತೋಟಗಳನ್ನು ಮಾಡಿಕೊಂಡಿರುವವರು ಜೀವನದಲ್ಲಿ ಸಾಕಷ್ಟು ಅನುಭವವನ್ನು ಪಡೆದು ಸಕ್ಸಸ್ಸನ್ನು ಕಂಡಿರುವಂಥವರು ನಿಮ್ಮ ಜೀವನಾನುಭವವನ್ನು ಈಗ ಹೊಸದಾಗಿ ಕಲಿಯೋಕ್ ಬರ್ತಾ ಇರುವಂತಹ ವಿದ್ಯಾರ್ಥಿಗಳಿಗೆ ಹಂಚ್ಕೊಳ್ಬೇಕು ನಮ್ಮ ಕಾಲೇಜಿನ ಆಲಮ್ನಿ ಅಸೋಸಿಯೇಷನ್ ಏನಿದೆ ಹಳೆ ವಿದ್ಯಾರ್ಥಿಗಳ ಸಂಘ ಏನಿದೆ ಅದಕ್ಕೆ ನೀವೆಲ್ಲರೂ ಸೇರ್ಪಡೆಯಾಗಬೇಕು ಅಂತ ನಾನು ನಿಮ್ಮೆಲ್ಲರನ್ನ ಇವತ್ತು ಯಾರು ಇಲ್ಲಿ ಈ ಕಾರ್ಯಕ್ರಮವನ್ನು ಬಹಳ ಗ್ರ್ಯಾಂಡಾಗಿ ಆಯೋಜನೆ ಮಾಡಿದ್ದೀರಿ ನಿಮ್ಮೆಲ್ಲರನ್ನ ನಾನು ಕೇಳ್ಕೊಳ್ತೇನೆ ಹಾಗೆಯೇ ಇಷ್ಟು ವರ್ಷಗಳ ನಂತರವೂ ಪದವಿಯಲ್ಲಿ ನಿಮಗೆ ಕಲಿಸಿದಂತಹ ಗುರುಗಳನ್ನ ನೀವು ಕರೆಸಿ ಅವರನ್ನ ನೆನಪಿಸಿಕೊಂಡು ಅವರಿಗೆ ಗೌರವವನ್ನು ಸಲ್ಲಿಸುವ ಮೂಲಕ ಮತ್ತು ನಿಮ್ಮೆಲ್ಲ ಸ್ನೇಹಿತರನ್ನು ಒಟ್ಟು ಸೇರಿಸಿ ಅವರ ಸ್ನೇಹದ ನೆನಪನ್ನ ಮತ್ತೆ ನಮ್ಮೆಲ್ಲರೂ ಪ ನಾವೆಲ್ಲರೂ ಪಡ್ಕೊಳ್ಳೋ ಹಾಗೆ ಮಾಡಿರೋದಕ್ಕೆ ನಿಮ್ಮೆಲ್ಲರಿಗೂ ನಾನು ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಅರ್ಪಿಸ್ತೇನೆ ಎಲ್ರಿಗೂ ಮತ್ತೊಮ್ಮೆ ಧನ್ಯವಾದಗಳು ಸರ್ ವಿರೂಪಾಕ್ಷ ಗೌಡ ಅಂತ ಹೇಳಿ ನಾವು ಹೊಸಕೋಟೆ ಕಾಲೇಜಲ್ಲಿ ಓದಿದ್ದು ಟೂ ತೌಸಂಡ್ ಫೈವ್ ಏಯ್ಟ್ ಬ್ಯಾಚಲ್ಲಿ ಇವತ್ತೊಂದು ಗುರು ಕಾರ್ಯಕ್ರಮ ಕಾರ್ಯಕ್ರಮ ಇಟ್ಕೊಂಡ್ರಿ ವಂದನ ಕಾರ್ಯಕ್ರಮ ಅಂತೇಳಿ ಎಲ್ಲ ನನ್ನ ಬ್ಯಾಚು ಸ್ಟೂಡೆಂಟ್ ಹುಡುಗರು ಏನಿದಾರೋ ಎರಡು ಸಾವಿರದ ಐದರಿಂದ ಎರಡು ಸಾವಿರದ ಎಂಟು ಅವರೆಲ್ಲ ಸಹಕಾರ ಕೊಟ್ಟು ಇವತ್ತೊಂದು ಯಶಸ್ವಿ ಮಾಡಿದ್ದಾರೆ ಮತ್ತು ಒಂದು ನಮ್ಮ ಟೂ ತೌಸಂಡ್ ಫೈವ್ನಿಂದ ಏಟ್ವರೆಗೂ ಏನು ಟೀಚರ್ಸ್ ಇದ್ದಾರೋ ಎಲ್ಲಾನು ಕರೆದು ಒಂದು ಸನ್ಮಾನ ಮಾಡಿದಿರಿ ಇವಾಗ ಪ್ರೆಸೆಂಟ್ ಏನಿದಾರೋ ಆರ್ಡ್ ಲೆ ಲೆಚರ್ನಿದ್ರು ಪ್ರಿನ್ಸಿಪಾಲ್ನು ಕರೆದು ಅವ್ರಿಗೂ ಒಂದು ಸನ್ಮಾನ ಮಾಡಿದಿರಿ ಇವಾಗೆಲ್ಲ ಕಾರ್ಯಕ್ರಮ ಚೆನ್ನಾಗಾಗಿದೆ ಖುಷಿಯಾಗಿದೆ ಸೂಪರ್ ಆಗಿದೆ ಈ ಕಾರ್ಯಕ್ರಮ ಇದು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮಾಡ್ಬೇಕಂತ ಒಂದು ಗ್ರೂಪ್ ಮಾಡಿದ್ರಂತೆ ಆ ಗ್ರೂಪ್ ಅಲ್ಲಿ ಮಾಡಕ್ ಆಗ್ಲಿಲ್ಲ ಆಮೇಲೆ ಒಂದ್ ಗ್ರೂಪ್ ಮಾಡಿ ಅದನ್ನ ಇಪ್ಪತ್ತೈದ್ ಜನ ಇದನ್ನೂರೂರ ಇನ್ನೂರ ಎಂಬ ಇನ್ನೂರ್ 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 ಚಿಲ್ಲರೆ ಜನನ ತಗೊಂಡ್ ಹೋಗಿ ಗ್ರೂಪ್ ದೊಡ್ಡ ಗ್ರೂಪ್ ಮಾಡಿ ಇಷ್ಟೆಲ್ಲಾ ಮಾಡಿ ಅದೆಲ್ಲ ಒಂದು ಕೇವಲ ಒಂದು ಎರಡು ತಿಂಗಳ ಒಳಗಡೆ ಮಾಡಿ ಈ ಒಂದು ಫಂಕ್ಷನ್ ಮಾಡಿ ಸಕ್ಸಸ್ ಮಾಡಿದ್ವಿ ಸರಿ ಈಗ ನಾವು ಇದು ನಾವು ಎರಡ್ ಸಾವಿರದ ಐದರಿಂದ ಎರಡ್ ಸಾವಿರದ ಎಂಟು ಆ ಬ್ಯಾಚ್ ನಾವು ನಮ್ಮಲ್ಲಿ ಇಲ್ಲಿ ಇರ್ತಕ್ಕಂಥ ಟೀಚರ್ಸ್ ಆಲ್ಮೋಸ್ಟ್ ಎಲ್ಲರೂ ಸ್ವಲ್ಪ ಜನ ರಿಟೈರ್ಡ್ ಆಗಿದ್ರು ಎಲ್ಲ ಬೇರೆ ಬೇರೆ ಕಡೆ ಮತ್ತೆ ಇದ್ರು ಅವನ್ನೆಲ್ಲ ಕೂಡ್ಸೋದಕ್ಕೋಸ್ಕರ ನಮ್ಮ ತಂಡ ಏನಿದೆ ನಮ್ಮ ಎಲ್ಲ ಈ ವಿದ್ಯಾರ್ಥಿಗಳು ಅಂದ್ರೆ ನಮ್ಮ ಮಳೆ ಸ್ನೇಹಿತರು ತುಂಬಾ ಕಷ್ಟಪಟ್ರು ಎಲ್ರಿಗೂ ಸಹ ಈ ಕಾರ್ಯಕ್ರಮದ ಪರವಾಗಿ ಕಾರ್ಯಕ್ರಮ ತುಂಬಾ ಅಚ್ಚುಕಟ್ಟಾಗಿ ಮೂಡಿ ಬರಲು ಸಹಕಾರತಕ್ಕಂಥ ಎಲ್ಲಾ ವಿದ್ಯಾರ್ಥಿ ಸ್ನೇಹಿತರಿಗೆ ಆಗ ವಿದ್ಯಾರ್ಥಿಗಳು ಈಗ ನಾವೆಲ್ಲ ಸ್ನೇಹಿತರು ಅವ್ರಿಗೆಲ್ಲ ಮೊದಲಿಗೆ ನಾನು ಧನ್ಯವಾದಗಳನ್ನ ಅರ್ಪಿಸ್ತೀನಿ ಹಾಗೆ ಈ ಕಾರ್ಯಕ್ರಮನ ನಾವು ಈ ದಿನ ಎಚ್ ಎಸ್ ಎಸ್ ಕಲ್ಯಾಣ ಮಂಟಪದಲ್ಲಿ ಮಾಡಿದೀವಿ ಹಾಗೂ ನಮ್ಮ ಎಲ್ಲ ಹಳೇ ನಮ್ಮ ಟೀಚರ್ಸ್ ಯಾರಿದ್ದಾರೆ ಪ್ರಾಂಶುಪಾಲ್ ಆಗಿರ್ಬೋದು ಉಪನ್ಯಾಸಕರು ಎಲ್ಲರೂ ಸಹ ನಾವು ಕರೆದಿದ್ದೀವಿ ಹಾಗೇನೆ ಈಗ ಪ್ರೆಸೆಂಟ್ ಇರ್ತಕ್ಕಂಥ ನಮ್ಮ ಟಿ ಬೇಗೂರ್ ಸರ್ ಅವರು ಸಹ ನಮಗೆ ತುಂಬಾ ಸಹಕಾರ ಕೊಟ್ಟರು ಅವ್ರಿಗೂ ಸಹ ನಾವು ಧನ್ಯವಾದಗಳನ್ನು ಅರ್ಪಿಸ್ತೇವೆ ಈ ದಿನ ಈ ಕಾರ್ಯಕ್ರಮಕ್ಕೆ ನಮ್ಮ ಎಲ್ಲಾ ಸ್ನೇಹಿತರು ನಮ್ಮ ಎಲ್ಲ ಹಳೆಯ ಲೆಕ್ಚರರ್ಸು ಪ್ರಿನ್ಸಿಪಲ್ಸು ಎಲ್ಲರೂ ಸಹ ಬಂದಿದ್ರು ಅವರಿಗೆ ನಾವು ಮುಖ್ಯವಾಗಿ ಅವ್ರೆಲ್ರಿಗೂ ಸಹ ನಾವು ಮೊದಲಿಗೆ ಧನ್ಯವಾದಗಳನ್ನ ಅರ್ಪಿಸ್ತೇವೆ ಈ ಕಾರ್ಯಕ್ರಮ ನಮ್ಮ ವಿದ್ಯಾರ್ಥಿಗಳ ಎಲ್ಲಾ ವಿದ್ಯಾರ್ಥಿಗಳ ಕಾರ್ಯಕ್ರಮ ಎಲ್ಲ ನಮ್ಮ ಮನೆ ಕಾರ್ಯಕ್ರಮ ತರ ಎಲ್ಲರೂ ಸಹ ಪಾಲ್ಗೊಂಡಿದ್ದಾರೆ ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ ನಮಗೆ ತುಂಬಾ ಖುಷಿಯಾಗಿದೆ ಮುಂದೆನೂ ಸಹ ನಾವು ಇದೇ ರೀತಿ ಮುಂದೆ ಇನ್ನೂ ಅತ್ಯುತ್ತಮವಾದ ಕಾರ್ಯಕ್ರಮಗಳನ್ನ ಮಾಡ್ತೇವೆ ನಾವು ಥ್ಯಾಂಕ್ ಯು ಮತ್ತೆ ನಮ್ಮ ಇಪ್ಪತ್ತು ವರ್ಷದ ನಮ್ಮ ಸ್ನೇಹದಲ್ಲಿ ಕೆಲವೊಂದು ಜನ ಅಕಾಲಿಕ ಮರಣ ಹೊಂದಿದ್ದಾರೆ ಸುಮಾರು ಜನ ಒಂದು ಐದ್ ಜನ ಟೀಚರ್ಸು ಮತ್ತೆ ಐದು ಜನ ಸ್ಟೂಡೆಂಟ್ಸ್ ಮತ್ತೆ ಒಬ್ಬರು ಲೆಕ್ಚರರು ಸಹ ಮರಣ ಹೊಂದಿದ್ದಾರೆ ಅವರಿಗೆ ನಾವು ಶ್ರದ್ಧಾಂಜಲಿ ಸಹ ಅರ್ಪಿಸಿದೀವಿ ಈ ಸ್ನೇಹ ನಮ್ಮ ಸ್ನೇಹ ಕೂಟ ಹೇಗೆ ಅನ್ನೋದು ನಮ್ಮ ಆಶೆ ಥ್ಯಾಂಕ್ ಯು ಇದು ಗುರುವಂದನೆ ಮತ್ತೆ ಸ್ನೇಹ ಸಮ್ಮೇಳನ ಕಾರ್ಯಕ್ರಮವನ್ನು ನಾವು ಮುಂಚೆ ವಿರುಪಕ್ಷ ಅವರು ಹೇಳಿದಂಗೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಪ್ಲಾನಿಂಗ್ ಮಾಡಿದ್ವಿ ಅದು ಪ್ಲಾನಿಂಗ್ ಕ್ಯಾನ್ಸಲ್ ಆಗೋಯ್ತು ಯಾರು ಸರಿಯಾಗಿ ರೆಸ್ಪಾಂಡ್ ಮಾಡಲಿಲ್ಲ ಅದಕ್ಕೆ ಈ ಸರಿ ನಾವು ಏನು ಮಾಡಿದ್ವಿ ಬಿಫೋರ್ ಒಂದು ಗುರುವಂದನ ಮಾಡೋದಕ್ಕೆ ಮುಂಚೆ ಎಲ್ಲರೂ ಒಂದು ಕಡೆ ಸೇರೋಣ ಅಂತ ಒಂದು ವಿರೂಪಕ್ಷವರವ್ರ ತೋಟದ ಮನೆಯಲ್ಲಿ ಸೇರಿದ್ವಿ ಎಲ್ಲರೂ ಅಲ್ಲಿ ಸ್ನೇಹಿ ಸಮ್ಮೇಳನ ತನ ನಾವು ಕಾರ್ಯಕ್ರಮ ಮಾಡ್ಬಿಟ್ಟು ಆ ಒಂದು ಕಾರ್ಯಕ್ರಮದಲ್ಲಿ ಯಾವ ಡೇಟನ್ನ ಫೈನಲೈಸ್ ಮಾಡ್ಬೇಕಂತ ಎಲ್ಲರದ್ದು ಡಿಸ್ಕಶನ್ ಮಾಡ್ಕೊಂಡ್ಬಿಟ್ಟು ಎಲ್ಲರ ಕಡೆಯಿಂದ ತಿಳ್ಕೊಂಡ್ವಿ ಅವಾಗ ಒಂದು ಸೂಕ್ತವಾದ ನಮಗೆ ಡೇಟ್ ಸಿಕ್ತು ಸೆಪ್ಟೆಂಬರ್ ಫೈವ್ ಅಂತ ಮಾಡಿದ್ವಿ ಬಟ್ ಶಿಕ್ಷಕರ ದಿನಾಚರಣೆ ಇರೋದ್ರಿಂದ ಶಿಕ್ಷಕರು ಯಾರಿಗೆ ನಮ್ಗೆ ಸಿಗೋದಿಲ್ಲ ಅಂದ್ಬಿಟ್ಟು ನಾವ್ ಮಾಡಿದ್ವಿ ಫೋರ್ಟೀನ್ತ್ ಅಂತ ಡೇಟನ್ನು ಫಿಕ್ಸ್ ಮಾಡಿಬಿಟ್ಟು ಫೋರ್ಟೀನ್ ಡೇಟನ್ನು ಫಿಕ್ಸ್ ಮಾಡಿದ್ಮೇಲೆ ಎಲ್ಲ ನಮ್ಮ ಸ್ನೇಹಿತರು ಸ್ನೇಹಿತರು ಎಲ್ಲರೂ ಕೈಗೂಡಿಸಿರು ಕೈಗೂಡಿಸಿ ಇವತ್ತು ಒಂದು ಯಶಸ್ವಿ ಆಗಲಿ ಕಾರ್ಯಕ್ರಮ ಎಲ್ಲರ ಕಡೆಯಿಂದ ಆಗಿದೆ ಹೀಗಾಗಿ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತೀನಿ